Ashwaveega ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕೆಲವೇ ಹೊತ್ತಲ್ಲಿ ಆರೋಪಿಗಳು ಕೋರ್ಟ್ಗೆ ಹಾಜರ್, ಕಸ್ಟಡಿಗೆ ಪಡೆಯಲು ಪೊಲೀಸರಿಂದ ಸಿದ್ಧತೆ. ಮತ್ತೊಂದೆಡೆ ಕೆಎಸ್ಸಿಎ ಇಬ್ಬರು ಸಿಬ್ಬಂದಿ ವಶಕ್ಕೆ ಪಡೆದು ವಿಚಾರಣೆ. ಸಂಭ್ರಮಾಚರಣೆಗೆ ಕರೆ ಕೊಟ್ಟಿದ್ದೇ ರಾಜ್ಯ ಸರ್ಕಾರ. ಘಟನೆ ಹೊಣೆ ನಮ್ಮ ಮೇಲೆ ಹೊರಿಸಲು ಯತ್ನ ಎಂದ ಕೆಎಸ್ಸಿಎ. ಕೆಲವೇ ಹೊತ್ತಲ್ಲಿ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ವಿಚಾರಣೆ. ಪೊಲೀಸರ ಮೇಲೆ ಕ್ರಮ ತೆಗೆದುಕೊಂಡಿದ್ದು ಸರಿಯಲ್ಲ. ಕಾಲ್ತುಳಿತ ಪ್ರಕರಣದಲ್ಲಿ ಸಿಎಂ ಡಿಸಿಎಂ ಅವರದ್ದೇ ತಪ್ಪು. ಸರ್ಕಾರದ ವಿರುದ್ಧ ಎಂಎಲ್ಸಿ ರವಿಕುಮಾರ್ ಆಕ್ರೋಶ. ದಯಾನಂದ್ ಸೇರಿ ನಾಲ್ವರು ಅಧಿಕಾರಿಗಳು ಸಸ್ಪೆಂಡ್. ಇಂದು ಅಥವಾ ನಾಳೆ ರಾಜ್ಯ ಐಪಿಎಸ್ ಅಸೋಸಿಯೇಷನ್ ಸಭೆ. ಅಮಾನತು ವಾಪಸ್ ಪಡೆಯುವಂತೆ ಮನವಿ ಸಾಧ್ಯತೆ. ಪೊಲೀಸ್ ಅಧಿಕಾರಿಗಳ ಸಸ್ಪೆಂಡ್ ಖಂಡಿಸಿ ಪ್ರತಿಭಟನೆ. ಮೈಸೂರು, ಶಿವಮೊಗ್ಗದಲ್ಲಿ ಬಿಜೆಪಿ ಕಾರ್ಯಕರ್ತರ ಪ್ರೊಟೆಸ್ಟ್. ಕಾಂಗ್ರೆಸ್ ಸರ್ಕಾರ ತೊಲಗಲಿ ಅಂತ ಆಕ್ರೋಶ. ನೋಡಿ, ಬೆಂಗಳೂರಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹನ್ನೊಂದು ಮಂದಿ ಬಲಿಯಾಗಿದ್ದಾರೆ. ಈ ಸಂಭ್ರಮಾಚರಣೆಗೆ ಕರೆ ಕೊಟ್ಟಿದ್ದೆ ರಾಜ್ಯ ಸರ್ಕಾರ. ಕಾಲ್ತುಳಿತ ಕೇಸಲ್ಲಿ ನಾಲ್ವರು ಆರೋಪಿಗಳನ್ನ ಬಂಧಿಸುವಂತ ಕೆಲಸ ಆಗಿದೆ. ಮತ್ತೊಂದ್ ಕಡೆ ರಾಜ್ಯ ಸರ್ಕಾರನೇ ಈ ಒಂದು ಸೆಲೆಬ್ರೇಷನ್ಗೆ ಕರೆ ಕೊಟ್ಟಿದೆ ಅನ್ನುವಂತ ವಿಚಾರ. ಕೆಲವೇ ಹೊತ್ತಲ್ಲಿ ಆರೋಪಿಗಳು ಕೋರ್ಟ್ಗೆ ಹಾಜರುಪಡಿಸುವಂತ ಕೆಲಸ ಆಗತ್ತೆ. ವಿಚಾರಣೆಯ ಸಂಬಂಧ ಕಸ್ಟಡಿಗೆ ಪಡೆಯೋದಕ್ಕೆ ಖಾಕಿ ಎಲ್ಲಾ ರೀತಿಯಾದಂಥ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಯಾಕಂತಂದ್ರೆ ಸೆಲೆಬ್ರೇಷನ್ಗೆ ಬಂದಂತ ಸಂದರ್ಭದಲ್ಲಿ ಏಕಾಏಕಿ ಕಾಲ್ತುಳಿತ ಸಂಭವಿಸಿ ಹನ್ನೊಂದು ಮಂದಿ ಮೃತಪಟ್ಟಿದ್ದಾರೆ. ಸುಮಾರು ಐವತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಒಂದಷ್ಟು ವಿಚಾರ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಯಾವಾಗ ಈ ಒಂದು ಸಂಭ್ರಮಾಚರಣೆಯನ್ನ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಕರೆ ಕೊಡ್ತು, ಅಲ್ಲಿ ತರಾತುರಿಯಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೆ ಈ ಒಂದು ಮಹಾದುರಂತಕ್ಕೆ ಕಾರಣ ಅನ್ನುವಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ, ಮತ್ತೊಂದ್ ಕಡೆ ವಿಪಕ್ಷಗಳು ಕೂಡ ಮಾತನಾಡ್ತಾ ಇದೆ. ಆಮೇಲೆ ಈ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಒಂದಷ್ಟು ಆರೋಪಿಗಳನ್ನು ಕೂಡ ಬಂಧಿಸುವಂತ ಕೆಲಸ ಆಗಿದೆ. ಆ ನಾಲ್ಕು ಜನ ಆರೋಪಿಗಳನ್ನ ಕೆಲವೇ ಹೊತ್ತಲ್ಲಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವಂತ ಕೆಲಸ ಕೂಡ ಆಗತ್ತೆ. ಇನ್ನು ವಿಚಾರಣೆಯ ಹಿನ್ನೆಲೆಯಲ್ಲಿ ಕಸ್ಟಡಿಗೆ ಪಡೆಯೋದಕ್ಕೆ ಖಾಕಿ ಕೂಡ ಎಲ್ಲಾ ರೀತಿಯಾದಂಥ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಆರ್ ಸಿ ಬಿಯ ವಿಜಯೋತ್ಸವದ ಸಂದರ್ಭದಲ್ಲಿ ಕಾಲ್ತುಳಿತ ದುರಂತ ಸಂಭವಿಸಿತ್ತು. ಎಫ್ಐಆರ್ ರದ್ದು ಕೋರಿ ಹೈಕೋರ್ಟ್ಗೆ ಕೆಎಸ್ಸಿಎ ಅರ್ಜಿ ಸಲ್ಲಿಸಿದೆ. ಕೆಲವೇ ಹೊತ್ತಲ್ಲಿ ಈ ಒಂದು ರಿಟ್ ಅರ್ಜಿಯ ವಿಚಾರಣೆಯನ್ನ ಹೈಕೋರ್ಟ್ ನಡೆಸುತ್ತೆ. ಕಾಲ್ತುಳಿತ ಹೊಣೆಯನ್ನ ನಮ್ಮ ಮೇಲೆ ಹೊರಿಸಲು ಯತ್ನಿಸ್ತಾ ಇದ್ದಾರೆ. ರಿಟ್ ಅರ್ಜಿಯಲ್ಲಿ ಸರ್ಕಾರದ ವಿರುದ್ಧ ಕೆಎಸ್ಸಿಎ ಆರೋಪ ಮಾಡ್ತಾ ಇದೆ.
ಕೆಲವೇ ಹೊತ್ತಲ್ಲಿ ಇದೇ ಅರ್ಜಿ ಏನಿದೆ, ರಿಟ್ ಅರ್ಜಿ, ಇದರ ವಿಚಾರಣೆ ನಡೆಯುತ್ತೆ. ಸೊ ಸಹಜವಾಗಿ ಏನಾಗುತ್ತೆ, ಯಾಕಂತಂದ್ರೆ ನಿನ್ನೆ ಅರ್ಜಿ ವಿಚಾರಣೆ ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿ ಸರ್ಕಾರಕ್ಕೆ, ಯಾಕೆ ಎರಡೆರಡು ಕಡೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ? ಓಕೆ, ವಿಧಾನಸೌಧದ ಮುಂಭಾಗ ಕಾರ್ಯಕ್ರಮ ಮಾಡಿದ್ರಿ, ಬಟ್ ಸ್ಟೇಡಿಯಂ ಬಳಿ ಏನೆಲ್ಲ ಭದ್ರತೆ ಕೈಗೊಂಡಿದ್ರಿ? ಸರ್ಕಾರದ ಕಡೆಯಿಂದ ಏನ್ ಸೆಕ್ಯೂರಿಟಿ ಇತ್ತು ಅಲ್ಲಿ? ಯಾಕೆ ಎರಡು ಕಡೆ ಕಾರ್ಯಕ್ರಮ ಮಾಡಿದ್ರಿ ಅಂತೆಲ್ಲ ಒಂದು ನಾನಾ ಪ್ರಶ್ನೆಗಳನ್ನ ಕೇಳಿ ಆ ವಿಚಾರಣೆಯನ್ನ ಜೂನ್ ಹತ್ತಕ್ಕೆ ಮುಂದೂಡಿಕೆ ಮಾಡುವಂತ ಕೆಲಸ ಆಗಿದೆ. ಈಗ ಕೆ ಎಸ್ ಸಿ ಎ ಮತ್ತೆ ಆರ್ ಸಿ ಬಿ ವಿರುದ್ಧ ಏನೀಗ ಎಫ್ ಐ ಆರ್ ಆಗಿದೆ, ಎಫ್ ಐ ಆರ್ ರದ್ದು ಕೋರಿ ಒಂದು ರಿಟ್ ಅರ್ಜಿಯನ್ನ ಸಲ್ಲಿಸಿದೆ K S C A. So ಈ ವಿಚಾರವಾಗಿ ಇವಾಗ ಕೆಲವೇ ಹೊತ್ತಲ್ಲಿ ಹೈಕೋರ್ಟ್ನಲ್ಲಿ ವಿಚಾರಣೆ ಕೂಡ ನಡೆಯುತ್ತೆ. ಸೊ ಏನಾಗುತ್ತೆ ಅನ್ನುವಂಥದ್ದು ಸದ್ಯಕ್ಕಿರುವಂಥ ಕುತೂಹಲ. ಒಂದ್ ಕಡೆ ಕುಟುಂಬಸ್ಥರ ನೋವು, ಅವರ ಕಣ್ಣೀರು ಅದೆಲ್ಲ ಒಂದ್ ಕಡೆ ಆದ್ರೆ, ಯಾಕಂತಂದ್ರೆ ಈ ಒಂದು ದುರಂತದಲ್ಲಿ ಮೃತಪಟ್ಟಂತ ಎಲ್ಲರೂ ಕೂಡ ಯುವ, ಅಂದ್ರೆ ಬಹಳ ಚಿಕ್ಕ ಚಿಕ್ಕ ವಯಸ್ಸಿನವರು, ಕಾಲೇಜಿಗೆ ಹೋಗ್ತಾ ಇದ್ದಂಥವ್ರು, ಸ್ಕೂಲಿಗೆ ಹೋಗ್ತಾ ಇದ್ದಂಥವ್ರು, ಬಾಳಿ ಬದುಕಬೇಕಾಗಿದ್ದಂಥವ್ರು ಇವತ್ತು ಇಲ್ಲ, ಈ ಒಂದು ದುರಂತದಿಂದಾಗಿ ಮೃತಪಟ್ಟಿದ್ದಾರೆ. ಒಂದ್ ಕಡೆ ಏನೋ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡುವಂತ ಕೆಲಸ ಆಗಿದೆ, ಪರಿಹಾರ ಘೋಷಣೆ ಆಗಿದೆ. ಆರಂಭದಲ್ಲಿ ಸರ್ಕಾರದ ಕಡೆಯಿಂದ ಹತ್ತು ಲಕ್ಷ, ಅದಾದ್ಮೇಲೆ ಕೆ ಎಸ್ ಸಿ ಎ ಕಡೆಯಿಂದ ಐದು ಲಕ್ಷ, ಮತ್ತೆ ಆರ್ ಸಿ ಬಿ ನಿನ್ನೆ ಹತ್ತು ಲಕ್ಷ ಕೊಡೋದಾಗಿ ಘೋಷಣೆ ಮಾಡಿದೆ. ಒಟ್ಟು ತಲಾ ಹನ್ನೊಂದು ಮಂದಿಗೂ ಇಪ್ಪತ್ತೈದು ಲಕ್ಷ ಸಿಗುತ್ತೆ. ಬಟ್ ಆದ್ರೆ ಇಲ್ಲಿ ಒಂದ್ ಕಡೆ ಸರ್ಕಾರ ನಮ್ಮ ಮೇಲೆ, ಅಂದ್ರೆ ಕೆ ಎಸ್ ಸಿ ಏನಿದೆ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಅಂದ್ರೆ ನಮ್ಮ ಮೇಲೆ ನಾವು ಕರೆಕ್ಟಾಗಿ ಭದ್ರತೆ ಕೊಟ್ಟಿಲ್ಲ ಅಂತೇಳಿ ತಪ್ಪು ಸರ್ಕಾರ ಮಾಡ್ಬಿಟ್ಟು ಅದರ ಹೊರೆಯನ್ನು ನಮ್ಮ ಮೇಲೆ ಹಾಕ್ತಾ ಇದೆ ಅಂತೇಳಿ ಒಂದಷ್ಟು ವಿಚಾರಗಳನ್ನ ರಿಟ್ ಅರ್ಜಿಯಲ್ಲಿ ಉಲ್ಲೇಖ ಮಾಡುವಂತ ಕೆಲಸ ಕೂಡ ಆಗಿದೆ. ಬಟ್ ಈಗ ಕಾದ್ ನೋಡಬೇಕು, ಕೆಲವೇ ಹೊತ್ತಿನಲ್ಲಿ ರಿಟ್ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಸೊ ಏನಾಗುತ್ತೆ, ಒಂದ್ ಕಡೆ ನಾಲ್ಕು ಜನ ಆರೋಪಿಗಳೇನು ಬಂಧನ ಆಗಿದ್ದಾರೆ, ಅವರನ್ನು ಕೂಡ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವಂತ ಕೆಲಸ ಆಗುತ್ತೆ. ಅದರ ಜೊತೆಗೆ ಕೆ ಎಸ್ ಸಿ ಎ ಸಲ್ಲಿಸಿರುವಂತಹ ರಿಟ್ ಅರ್ಜಿಯ ವಿಚಾರಣೆ ಕೂಡ ಕೆಲವೇ ಹೊತ್ತಲ್ಲಿ ನಡೆಯುತ್ತೆ. ಇನ್ನು ಕಾಲ್ತುಳಿತ ದುರಂತದಲ್ಲಿ ನಿಖಿಲ್ ಸೋಸಲೆ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ ನಿಖಿಲ್ ಸೋಸಲೆ ಅವರ ಪತ್ನಿ. ನೋಡಿ, ಸುದ್ದಿಗೋಷ್ಠಿಯಲ್ಲಿ ಸಿಎಂ ನೀಡಿದ್ದಂತಹ ಹೇಳಿಕೆಯನ್ನ ಆಧರಿಸಿ ರಿಟ್ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಮೊನ್ನೆ ಯಾವಾಗ ಕಾಲ್ತುಳಿತ ಸಂಭವಿಸಿತು ಕೂಡಲೇ ತುರ್ತು ಸುದ್ದಿಗೋಷ್ಠಿಯನ್ನ ಕರೆದಿದ್ರು ಮುಖ್ಯಮಂತ್ರಿಗಳು. ಆಗ ಒಂದಷ್ಟು ವಿಚಾರಗಳನ್ನ ಮಾಡಿದ್ರು. ಆರ್ ಸಿ ಬಿ ತಂಡದ ಮಾರ್ಕೆಟಿಂಗ್ ಹೆಡ್ ಆಗಿದ್ದಾರೆ ಇವರು. ಸಿಎಂ ಆದೇಶಾನುಸಾರ ನನ್ನ ಪತಿಯ ಪತಿಯನ್ನ ಕಾನೂನು ಬಾಹಿರವಾಗಿ ಬಂಧಿಸಲಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನ ಸಂಭ್ರಮಾಚರಣೆಯಲ್ಲಿ ಡಿ ಸಿ ಎಂ ಅವರು ಕೂಡ ಬಂದಿದ್ರು. ಯಾಕಂತಂದ್ರೆ ಇಲ್ಲಿ ಒಂದ್ ಕಡೆ ಕೆ ಎಸ್ ಸಿ ಎ ಏನಿದೆ, ಕೆ ಎಸ್ ಸಿ ಎ ಮಾಡ್ತಾ ಇರುವಂತ ಒಂದಷ್ಟು ಉಲ್ಲೇಖಗಳು ಅಂದ್ರೆ ರಾಜ್ಯ ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ರಾಜ್ಯ ಸರ್ಕಾರನೇ ಕೊಟ್ಟಿರುವಂತ ಆದೇಶ, ಅದು ಅಂದ್ರೆ ಅವರೇ ಕರೆದಿದ್ದು ಅಂತೇಳಿ, ಆಮೇಲೆ ತಪ್ಪು ಅವ್ರ ಕಡೆ ಇಟ್ಕೊಂಡು ನಮ್ಮ ಮೇಲೆ ಹಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಆರ್ ಸಿ ಬಿ ತಂಡದ ಮಾರ್ಕೆಟಿಂಗ್ ಹೆಡ್ ಆಗಿರುವಂತ ನಿಖಿಲ್ ಏನಿದ್ದಾರೆ ಅವರ ಪತ್ನಿ ಕೂಡ ಒಂದು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅದರಲ್ಲಿ ಸಿಎಂ ಅವರು ಕೊಟ್ಟಂತ ಹೇಳಿಕೆಯನ್ನ ಆಧರಿಸಿ ಒಂದಷ್ಟು ವಿಚಾರಗಳನ್ನ ಉಲ್ಲೇಖಿಸಿದ್ದಾರೆ ನಿಖಿಲ್ ಅವರ ಪತ್ನಿ.
ಇನ್ನು ಪತ್ನಿ ಎರಡು ವರ್ಷದ ಮಗುವಿನೊಂದಿಗೆ ಪ್ರಯಾಣಿಸುವಂತ ಸಂದರ್ಭದಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ತನಿಖೆಯನ್ನೇ ನಡೆಸದೆ ಸಿಎಂ ಆದೇಶ ಕೊಟ್ಟಿದ್ದಾರೆ ಅಂತೇಳಿ ಅವರನ್ನ ಬಂಧಿಸಲಾಗಿದೆ. ನಿಖಿಲ್ ವಿಚಾರದಲ್ಲಿ ಮೂಲಭೂತ ಹಕ್ಕಿನ ಉಲ್ಲಂಘನೆಯಾಗಿದೆ ಅಂತೇಳಿ ಪತ್ನಿ ಹೇಳ್ತಾ ಇದ್ದಾರೆ. ಆನ್ಲೈನ್ ಮೂಲಕ ಉಚಿತ ಪಾಸ್ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಪಾಸ್ ಇದ್ದವರಿಗಷ್ಟೇ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಎಂಟ್ರಿ ಆಗಬೇಕಾಗಿತ್ತು. ಎಚ್ ಎ ಎಲ್ನಲ್ಲಿ ಖುದ್ದು ಡಿ ಸಿ ಎಂ ಅವರೇ ಆಟಗಾರರನ್ನ ಸ್ವಾಗತಿಸಿದ್ರು. ನೋಡಿ ಏನ್ ನಡೀತು ಅಂತ. ಅವಘಡ ಮಾಹಿತಿ ತಿಳಿದ ತಕ್ಷಣ ಆರ್ ಸಿ ಬಿ ಕಾರ್ಯಕ್ರಮವನ್ನ ಸ್ಟಾಪ್ ಮಾಡಿದೆ. ಯಾವುದೇ ರೀತಿಯಾದಂಥ ಲೋಪ ಎಸಗಿಲ್ಲ ಅಂತ ರಿಟ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದಾರಲ್ಲ, ಆ ಒಂದು ರಿಟ್ ಅರ್ಜಿಯಲ್ಲಿ ಈ ಎಲ್ಲ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ನಿಖಿಲ್ ಅವರ ಪತ್ನಿ ಏನಿದ್ದಾರೆ, ಅವರ ಪತ್ನಿ ಮತ್ತೆ ಎರಡು ವರ್ಷದ ಮಗುವಿನ ಜೊತೆ ಹೋಗುವಂತ ಸಂದರ್ಭದಲ್ಲಿ ಅವರನ್ನ ಬಂಧಿಸಲಾಗಿದೆ. ಆಮೇಲೆ ಈ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಅವರನ್ನ ಅರೆಸ್ಟ್ ಮಾಡುವಂತ ಕೆಲಸ ಆಯ್ತಲ್ಲ, ಆ ವಿಚಾರವಾಗಿ ಇಲ್ಲಿ ಒಂದಷ್ಟು ಡೀಟೇಲ್ಸ್ಗಳನ್ನು ಅವರು ಉಲ್ಲೇಖ ಮಾಡಿದ್ದಾರೆ ರಿಟ್ ಅರ್ಜಿಯಲ್ಲಿ. ಏನ್ ನಡೀತು, ಏನೇನು ಆಯಿತು, ಆಮೇಲೆ ಈಗ ಯಾವ ರೀತಿಯಾಗಿ ಅದು ನಮ್ಮ ಕಡೆಗೆ ಬಂದಿದೆ ಅಂತೇಳಿ ಎಲ್ಲ ಅಂಶಗಳನ್ನು ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಂದು ಕಡೆ ಕೆ ಎಸ್ ಸಿ ಎ ರಿಟ್ ಅರ್ಜಿ, ಮತ್ತೊಂದು ಕಡೆ ಈಗ ನಿಖಿಲ್ ಸೋಸ್ಲೆ ಏನಿದ್ದಾರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಸಿಬ್ಬಂದಿಯವರು, ಹೆಡ್ಡು, ಮಾರ್ಕೆಟಿಂಗ್ ಹೆಡ್ ಆಗಿರುವಂಥ ಅವರ ವಿರುದ್ಧ ಕೂಡ ಈಗ ಒಂದು ರಿಟ್ ಅರ್ಜಿಯನ್ನು ಅವರ ಪತ್ನಿ ಅವರ ಪರವಾಗಿ ಸಲ್ಲಿಸಿದ್ದಾರೆ. ಸೊ ಅಂದರೆ ನಮ್ದು ಯಾವುದೇ ರೀತಿಯಾದಂಥ ತಪ್ಪಿಲ್ಲ. ಯಾಕಂತಂದರೆ ಯಾವಾಗ ಈ ಥರದ ಒಂದು ಕಾಲ್ತುಳಿತ ಸಂಭವಿಸ್ತು ಅಂತೇಳಿ ನಮ್ಮ ಗಮನಕ್ಕೆ ಬಂತು, ಇಮಿಡಿಯೇಟಾಗಿ ನಾವು ಅದನ್ನು ಸ್ಟಾಪ್ ಮಾಡಿದ್ದೀವಿ. ಸೊ ಇದು ಅವರು ಹೇಳ್ತಾ ಇರುವಂಥ ವಿಚಾರ. ಬಟ್ ಈಗ ಒಂದು ಕಡೆ ಸಸ್ಪೆಂಡ್ ಕೂಡ ಆಗಿದೆ, ಅದರ ಚರ್ಚೆ ಆಗ್ತಾ ಇದೆ. ಹನ್ನೊಂದು ಮಂದಿ ಬಲಿಯಾಗಿದ್ರಲ್ಲ, ಅದಕ್ಕೆ ಯಾರು ಹೊಣೆ ಅನ್ನುವಂಥ ಚರ್ಚೆ ನಡೀತಾ ಇದೆ. ಆ ಚರ್ಚೆ ಈಗ ಆಲ್ರೆಡಿ ಪೊಲಿಟಿಕಲ್ ಟಚ್ ಕೂಡ ಪಡ್ಕೊಂಡಿದೆ. ವಿಪಕ್ಷಗಳು ರಾಜೀನಾಮೆಯ ಕೂಗನ್ನು ಎಬ್ಬಿಸಿದೆ. ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆಯನ್ನ ಹೊತ್ಕೊಂಡು, ನಿಮ್ಮಿಂದಾಗೇನೆ ಈ ಥರ ಆಗಿರೋದು. ಯಾಕಂತಂದ್ರೆ ನೀವು ಸರಿಯಾಗಿ ಯಾವುದೇ ರೀತಿಯಾದಂಥ ಪೂರ್ವ ಸಿದ್ಧತೆ ಇಲ್ಲದೆ ಮಾಡದಂಥ ಕಾರ್ಯಕ್ರಮದ ಎಡವಟ್ಟಿನಿಂದಾಗಿ ಇವತ್ತು ಈ ಥರದ ದುರಂತ ನಡೆದಿದೆ ಅಂತೇಳಿ ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಜಯ್, ಒಂದ್ ಕಡೆ ಈಗ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಸ್ಪೆಂಡ್ ಆಗಿದೆ, ಅದರ ಜೊತೆಗೆ ನಾಲ್ವರ ಬಂಧನ ಆಗಿದೆ. ಆಮೇಲೆ ನಿಖಿಲ್ ಸೋಸ್ಲೆ ಅವರ ಪತ್ನಿ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ. ಕೆಲವೇ ಹೊತ್ತಲ್ಲಿ ರಿಟ್ ಅರ್ಜಿಯ ವಿಚಾರಣೆ ಕೂಡ ಆಗುತ್ತೆ. ಕೆ ಎಸ್ ಸಿ ಎ ಸಲ್ಲಿಸಿರುವಂತ ರಿಟ್ ಅರ್ಜಿ ಓವರ್ ಆಲ್ ಆಗಿ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ ಇಲ್ಲಿವರೆಗೂ? ಈಗ
ಖಂಡಿತವಾಗ್ಲೂ ಈಗಾಗ್ಲೇ ಈ ಒಂದು ವಿಚಾರ ಸಂಬಂಧಪಟ್ಟಂತೆ ಈಗ ರಿಟ್ ಅರ್ಜಿ ಕೂಡ ಸಲ್ಲಿಕೆ ಮಾಡಿರುವಂತದ್ದು. ನಿಖಿಲ್ ಅವರ ಪತ್ನಿ ಏನಿದ್ದಾರೆ ಅವರು ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅಕ್ರಮವಾಗಿ ನನ್ನ ಗಂಡನನ್ನ ಬಂಧನ ಮಾಡಲಾಗಿದೆ, ಯಾಕಂತಂದ್ರೆ ನಾವು ಈಗ ಏನು ಆ ಏರ್ಪೋರ್ಟ್ ನಲ್ಲಿ ಇದ್ವಿ, ನಾವು ಬೇರೆ ಕಡೆ ಹೋಗ್ಬೇಕಿತ್ತು, ಅಕ್ರಮವಾಗಿ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿ ಈಗಾಗ್ಲೇ ರಿಟ್ ಅರ್ಜಿಯಲ್ಲೂ ಕೂಡ ಉಲ್ಲೇಖವನ್ನು ಮಾಡಿದ್ದಾರೆ. ಇನ್ನು ಅವರು ಸ್ಪೆಸಿಫಿಕ್ ಆಗಿ ಇಲ್ಲಿ D C M D K Shivakumar ಇದ್ದಾರೆ, ಅವರನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಯಾಕಂತಂದ್ರೆ ಈಗ ಅವರ ಏನು ವಿರುದ್ಧ ಕೂಡ ಇವರಲ್ಲಿ ರಿಟ್ ಅರ್ಜಿಯಲ್ಲೂ ಕೂಡ ಉಲ್ಲೇಖವನ್ನ ಮಾಡಿರುವಂತದ್ದು. ಯಾಕಂದ್ರೆ ಈಗಾಗ್ಲೇ ಅವರು ಈಗ ಕಾರ್ಯಕ್ರಮ ಮಾಡಿದ್ದು ಅದೇನು ಸರ್ಕಾರದ ಕಾರ್ಯಕ್ರಮ ಆಗಿರ್ಲಿಲ್ಲ, ವೈಯಕ್ತಿಕವಾಗಿ ಇದ್ದಂತಹ ಕಾರ್ಯಕ್ರಮ ಅದು. ಆದ್ರೂ ಅವರಲ್ಲಿ ಸೆಲೆಬ್ರೇಟ್ ಮಾಡಿದ್ರು, ಆ ನಂತರ ಇಲ್ಲಿಗೆ ಬಂದಿದ್ದಾರೆ. ಅದಕ್ಕೂ ನನ್ನ ಪತಿಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಇದು ಗೇಟ್ ಓಪನ್ ವಿಚಾರ ಆಗಿರ್ಬೋದು, ಟಿಕೆಟ್ ವಿಚಾರ ಆಗಿರ್ಬೋದು, ಅದಕ್ಕೂ ಅದಕ್ಕೂ ನಮ್ಮ ಗಂಡನ ಸಂಬಂಧ ಇಲ್ಲ ಅನ್ನೋ ಒಂದು ವಿಚಾರವಾಗಿ ಇಟ್ಕೊಂಡು ಈಗ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈಗ ಆ ಒಂದು ರಿಟ್ ಅರ್ಜಿಯ ಒಂದು ವಿಚಾರಣೆ ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲೂ ಕೂಡ ಈಗಾಗಲೇ ಹೈಕೋರ್ಟ್ ನಲ್ಲೂ ಕೂಡ ನಡೆಯುತ್ತೆ ಅಂತ ಹೇಳಿ ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು. ಇನ್ನು ಕೆ ಎಸ್ ಅಲ್ಲಿ ಇರುವಂತಹ ಕೆಲವೊಬ್ರು ಅಧಿಕಾರಿಗಳಿದ್ದಾರೆ, ಅವರು ಕೂಡ ರಿಟ್ ಅರ್ಜಿಯನ್ನು ಸಲ್ಲಿಸಿರುವಂತದ್ದು. ಅಲ್ಲೂ ಕೂಡ ಈಗ ಕೆಲವೇ ಕ್ಷಣಗಳ ಆ ಒಂದು ರಿಟ್ ಅರ್ಜಿ ಕೂಡ ವಿಚಾರಣೆ ಕೂಡ ಆಗತ್ತೆ. ಈ ಎಲ್ಲಾ ಬೆಳವಣಿಗೆಗಳು ಕೂಡ ಇನ್ನು ಕೆಲವೇ ಕ್ಷಣಗಳು ಕೂಡ ಗೊತ್ತಾಗತ್ತೆ, ಯಾವ ರೀತಿಯಾದಂತಹ ಕ್ರಮಕ್ಕೆ ಇಲ್ಲಿ ನ್ಯಾಯಾಧೀಶರು ಮುಂದಾಗ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಾಗತ್ತೆ ಅಂತಾನೆ ಹೇಳ್ಬೋದು ಪ್ರಭು.
ಅಜಯ್, ಈಗ ನೆನ್ನೆ ನಡೆದಂತ ವಿಚಾರಣೆಯ ಸಂದರ್ಭದಲ್ಲಿ ಈಗ ಜೂನ್ ಹತ್ತಕ್ಕೆ ಮುಂದೂಡಿಕೆ ಮಾಡುವಂತ ಕೆಲಸ ಆಯಿತು. ಅಂದ್ರೆ ಒಂದಷ್ಟು ಪ್ರಶ್ನೆಗಳನ್ನ ರಾಜ್ಯ ಸರ್ಕಾರಕ್ಕೆ ಕೋರ್ಟ್ ಕೇಳಿತ್ತು. ಬಟ್ ಈಗ ರಿಟ್ ಅರ್ಜಿ, ಈ ಎರಡು ರಿಟ್ ಅರ್ಜಿಯ ವಿಚಾರಣೆ ನಡೆಯುತ್ತಲ್ಲ, ಸಹಜವಾಗಿ ಏನ್ ನಿರೀಕ್ಷೆ ಮಾಡ್ಬೋದು ನಾವು, ಏನ್ ಏನಾಗ್ಬೋದು ಅಂತ?
ಖಂಡಿತವಾಗ್ಲೂ ಆ ಕೇಸು ಇಲ್ಲಿ ಬೇರೆ ಆಗುತ್ತೆ. ಯಾಕಂದ್ರೆ ಅವರು ಸಪರೇಟ್ ಆದಂತಹ ಪಿ ಐ ಎಲ್ ಅನ್ನ ಕೋರ್ಟ್ ಸ್ವತಃ ತಗೊಂಡಿರುವಂತದ್ದು, ಅವರಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಂತದ್ದು. ಆದ್ರೆ ಇದು ರಿಟ್ ಅರ್ಜಿ ಆಗಿರುವಂತದ್ದು ನಿನ್ನೆ ರಾತ್ರಿ ಯಾವಾಗ ಕಬ್ಬನ್ ಪಾರ್ಕ್ ಇನ್ಸ್ಪೆಕ್ಟರ್ ಆಗಿದ್ದಂತಹ ಗಿರೀಶ್ ಏನ್ ಮಾಡ್ತಾರೆ, ಅವ್ರು ಎಫ್ I R ಮಾಡ್ತಾರೋ ಆ ಒಂದು ಎಫ್ I R ಸಂಬಂಧ ಈಗಾಗಲೇ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಸಿಸಿಬಿ ಅಧಿಕಾರಿಗಳ ಜೊತೆಗೆ ಕೇಂದ್ರ ವಿಭಾಗದ ಪೊಲೀಸರು. ಆ ಒಂದು ವಿಚಾರವಾಗಿ ಈಗ ರಿಟ್ ಅರ್ಜಿ ಸಲ್ಲಿಕೆ ಆಗಿರುವಂತದ್ದು.
ಹ್ಮ್ ಹ್ಮ್
ಇದಕ್ಕೂ ಮತ್ತೆ ನಿನ್ನೆ ಆದಂತಹ ಏನು ಪಿ I L ವಿಚಾರಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಆದ್ರೆ ಈ ಒಂದು ಪ್ರೊಸೀಜರ್ ಗಳೇನಿದೆ ಇದು ಹತ್ತನೇ ತಾರೀಕು ಕೂಡ ಡಿಸ್ಕಸ್ ಆಗತ್ತೆ. ಯಾಕಂತಂದ್ರೆ ಈಗ ಅಲ್ಲೂ ಕೂಡ ಕೆಲವೊಂದು ವರದಿಗಳನ್ನ ತರ್ಸ್ಕೊಂತಾರೆ, ಅದರಲ್ಲೂ ಕೂಡ ಇದೆಲ್ಲವನ್ನು ಕೂಡ ಉಲ್ಲೇಖವನ್ನ ಮಾಡಿರ್ತಾರೆ. ಯಾರ್ಯಾರನ್ನ ಅರೆಸ್ಟ್ ಮಾಡ್ಲಾಗಿದೆ, ಎಷ್ಟು ಜನ ಅರೆಸ್ಟ್ ಮಾಡ್ಲಾಗಿದೆ, ಯಾವ ಕಾರಣಕ್ಕೋಸ್ಕರ ಅರೆಸ್ಟ್ ಮಾಡ್ಲಾಗಿದೆ, ಇವರನ್ನ ಯಾಕೆ ಅರೆಸ್ಟ್ ಮಾಡ್ಲಾಗಿದೆ ಅಂತ ಹೇಳಿ. ಸೊ ಹೀಗಾಗಿ ಇದು ಈ ಒಂದು ಪಿ I L ಕೂಡ ನಾವು ಯಾವ ರೀತಿಯಾಗಿ ಆಗತ್ತೆ ಅಂತ ಹತ್ತನೇ ತಾರೀಕು ಕೂಡ ಗಮನಿಸಬೇಕಾಗತ್ತೆ. ಅದ್ರ ಜೊತೆಗೆ ಈ ಒಂದು ವಿಚಾರ ಏನಿದೆ ಈಗ ರಿಟ್ ಅರ್ಜಿ ವಿಚಾರ, ಇದೇನು ಕೆಲವೇ ಕ್ಷಣಗಳಲ್ಲೂ ಕೂಡ ಗೊತ್ತಾಗತ್ತೆ ಅಂತ ಹೇಳ್ಬೋದು Prabhu.
okay okay thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬೆಂಗಳೂರಲ್ಲಿ ನಡೆದಂತಹ ಈ ಕಾಲ್ತುಳಿತ ದುರಂತ ಏನಿದೆ, ಇದು ಗುಪ್ತಚರ ಇಲಾಖೆಯ ವೈಫಲ್ಯ. ಕೊನೆಗೂ ಗುಪ್ತಚರ ಇಲಾಖೆಯ ಎಡಿಜಿಪಿ ವಿರುದ್ಧವೂ ಕೂಡ ಕ್ರಮ ಆಗಿದೆ. ಬೆಂಗಳೂರಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗುಪ್ತಚರ ಇಲಾಖೆಯ ಮುಖ್ಯಸ್ಥರ ಬದಲಾವಣೆಗೆ ಒತ್ತಡ ಜಾಸ್ತಿ ಕೇಳಿಬರ್ತಾ ಇದೆ. ಹೇಮಂತ್ ನಿಂಬಾಳ್ಕರ್ ಎತ್ತಂಗಡಿ ಮಾಡುವಂತೆ ಒತ್ತಾಯ ಕೇಳಿಬರ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಚಿವರು ಒತ್ತಾಯಿಸ್ತಾ ಇದ್ದಾರೆ. ಯಾಕಂತಂದ್ರೆ ಒಂದ್ ರೀತಿಯಾದಂಥ ಗೊಂದಲ, ಕಾಲ್ತುಳಿತ ದುರಂತದಲ್ಲಿ ಗುಪ್ತಚರ ಇಲಾಖೆಯ ವೈಫಲ್ಯ ಇರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದರೂ ಕೂಡ ಹೇಮಂತ್ ನಿಂಬಾಳ್ಕರನ್ನ ಉಳಿಸ್ಕೊಳ್ಳುವಂತ ಕೆಲಸ ಆಗಿದೆ. ಯಾಕೆ ನೋಡಿ, ಸಚಿವರು ಮಾಡ್ತಾ ಇರುವಂತ ಒಂದಷ್ಟು ಒತ್ತಾಯ. ಯಾಕಂತಂದ್ರೆ ಮೀಟಿಂಗ್ ನಡೆಯುವಂತ ಸಂದರ್ಭದಲ್ಲಿ ಬಲವಂತವಾಗಿ ಮುಖ್ಯಮಂತ್ರಿಗಳನ್ನ ಒಪ್ಪಿಸುವಂತ ಕೆಲಸ ಆಗಿತ್ತು ಅನ್ನುವಂಥ ವಿಚಾರ ಕೂಡ ಮುನ್ನೆಲೆಗೆ ಬಂದಿತ್ತು. ಬಟ್ ಆದ್ರೆ ಗೊತ್ತಿಲ್ಲ ಈಗ ಒಳಗಡೆ ಏನ್ ನಡೆದಿದೆ ಅಂತ. ಈಗ ಗುಪ್ತಚರ ಇಲಾಖೆಯ ಎ ಡಿ ಜಿ ಪಿ ಏನಿದ್ದಾರೆ ಅವರ ವಿರುದ್ಧವೂ ಕೂಡ ಕ್ರಮ ಆಗಬೇಕು.
ಯಾವುದೇ ರೀತಿಯಾದಂಥ ಒತ್ತಡಕ್ಕೆ ಮಣಿದೆ ಅವರನ್ನ ವರ್ಗಾವಣೆ ಮಾಡಬೇಕು ಅನ್ನುವಂಥ ಕೂಗು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಅದು ಸಚಿವರು ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಗುಪ್ತಚರ ಇಲಾಖೆಗೆ ಎಲ್ಲ ಮಾಹಿತಿ ಗೊತ್ತಿರಬೇಕು. ಯಾಕಂತಂದ್ರೆ ಎಷ್ಟು ಜನ ಸೇರ್ತಾರೆ, ಹೇಗೆ ವ್ಯವಸ್ಥೆಯನ್ನ ಮಾಡಬೇಕು, ಅಲ್ಲ ಒಂದು ಆರ್ ಸಿ ಬಿ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಎಷ್ಟು ಜನ ಸೇರ್ತಾರೆ ಅನ್ನುವಂಥ ಒಂದು ಕಲ್ಪನೆ ಆದರೂ ಇರಬೇಕಲ್ವಾ? ಬಟ್ ಇಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ. ಇಲ್ಲ ಅಂತ ಅಂದಿದ್ರೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಂಡಿದ್ರೆ ಅಥವಾ ಭದ್ರತೆಯ ವ್ಯವಸ್ಥೆಯನ್ನ ನೀಟಾಗಿ ಮಾಡಿದಿದ್ರೆ, ಯಾವುದೇ ಲೋಪ ಆಗಲಿಲ್ಲ ಅಂತ ಅಂದಿದ್ರೆ ಈ ಕಾಲ್ತುಳಿತ ನಡೀತಾ ಇರಲಿಲ್ಲ. ಒಂದು ಕಡೆ ವಿಧಾನಸೌಧದ ಮುಂಭಾಗ ಮಾಡಿದಂಥ ಕಾರ್ಯಕ್ರಮ, ಈಗ ಕೋರ್ಟ್ ಪ್ರಶ್ನೆ ಮಾಡುವಂಥ ಸಂದರ್ಭದಲ್ಲಿ ಅಷ್ಟೇ ಅಲ್ಲ, ಅನೇಕರು ಅಂದರೆ ಈ ದುರಂತದಲ್ಲಿ ಮೃತಪಟ್ಟಂಥ ಕುಟುಂಬಸ್ಥರಿದಾರಲ್ಲ, ಅವರು ಕೂಡ ಪ್ರಶ್ನೆ ಮಾಡ್ತಾ ಇರೋದು ಅದನ್ನೇ. ಯಾಕೆ ಎರಡು ಕಡೆ ಮಾಡಬೇಕಾಗಿತ್ತು, ಒಂದೇ ಕಡೆ ಮಾಡ್ಬೋದಿತ್ತಲ್ಲ? ನೀವು ಪೊಲಿಟಿಕಲ್ ಮೈಲೇಜ್ ತಗೊಳ್ಳೋದಕ್ಕೋಸ್ಕರ ವಿಧಾನಸೌಧಕ್ಕೆ ಕರ್ಕೊಂಡು ಬಂದು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ನೀವು ಫೋಟೋಶೂಟ್ ಮಾಡುವಂಥ ನಿಮಗೆ ಆ ದರ್ದಿದ್ದಿದ್ರೆ ನೀವು ಯಾಕೆ ಪಾಪ ಇವ್ರನ್ನೆಲ್ಲ ಬಲಿ ಕೊಡಬೇಕಾಗಿತ್ತು? ಅಥವಾ ಒಂದು ವೇಳೆ ಮಾಡಬೇಕು ಅಂತ ಇದ್ದಿದ್ರೆ ಎರಡು ಮೂರು ದಿವಸ ವೆಯ್ಟ್ ಮಾಡಿ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಎಷ್ಟು ಜನ ಸೇರ್ತಾರೆ, ಹೇಗೆ ನಿಭಾಯಿಸಬೇಕು ಎಲ್ಲ ಕೂಡ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದಿದ್ರೆ ಈ ಥರದ ಘಟನೆ ನಡೀತಾ ಇರಲಿಲ್ಲ ಅನ್ನುವಂಥ ಮಾತುಗಳು ಕೂಡ ಸಹಜವಾಗಿ ಕೇಳಿ ಬರ್ತಾ ಇದೆ. ಕಾಲ್ತುಳಿತ ಪ್ರಕರಣಕ್ಕೆ ಗೋವಿಂದರಾಜುಗೆ ಬಿಗ್ ಶಾಕ್ ಎದುರಾಗಿದೆ. ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗೆ ಗೇಟ್ ಪಾಸ್ ಅನ್ನ ಕೊಡಲಾಗಿದೆ. ನೋಡಿ, ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೋವಿಂದರಾಜು ಯಾರು? ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಆತ, ಆತನಿಗೆ ಗೇಟ್ ಪಾಸ್ ಕೊಡಲಾಗಿದೆ. ಸಿಎಂ ರಾಜಕೀಯ ಕಾರ್ಯದರ್ಶಿ ಕೆ ಗೋವಿಂದರಾಜುಗೆ ನಿಜಕ್ಕೂ ಶಾಕ್ ಇದು. ಸಿಎಂ ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ಆತನನ್ನ ಕಿಕ್ಔಟ್ ಮಾಡಲಾಗಿದೆ. ವಿಧಾನಸೌಧ ಕಾರ್ಯಕ್ರಮ ಏನಿದೆ ಅದರ ಉಸ್ತುವಾರಿಯನ್ನ ಈತನೇ ವಹಿಸಿಕೊಂಡಿದ್ದ. ಹಾಗಾಗಿ ಆತನನ್ನ ಕಿಕ್ಔಟ್ ಮಾಡುವಂತ ಕೆಲಸ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಅಧಿಸೂಚನೆಯ ಪ್ರತಿಯನ್ನು ಕೂಡ ನಾವು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀವಿ ನೋಡಿ. ಯಾಕೆ ಅಂತಂದ್ರೆ ಈ ವಿಧಾನಸೌಧದ ಮುಂಭಾಗ ನಡೆದಂತ ಕಾರ್ಯಕ್ರಮ ಏನಿದೆ ಅದರ ಕಾರ್ಯಕ್ರಮದ ಉಸ್ತುವಾರಿ ಗೋವಿಂದರಾಜು ಅವರು ವಹಿಸ್ಕೊಂಡಿದ್ರು, ಸಿಎಂ ರಾಜಕೀಯ ಕಾರ್ಯದರ್ಶಿ ಆತ. ಹಾಗಾಗಿ ಆತನನ್ನ ಈಗ ಕಿಕ್ಔಟ್ ಮಾಡುವಂತ ಕೆಲಸ ಆಗಿದೆ, ಗೇಟ್ ಪಾಸ್ ಕೊಡಲಾಗಿದೆ. ಈಗ ಈ ದುರಂತ ನಡೆದ ಮೇಲೆ ಒಂದೊಂದೇ ಬೆಳವಣಿಗೆಗಳಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಹನುಮಂತ, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹನುಮಂತ, ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗೆ ಗೇಟ್ ಪಾಸ್ ಅನ್ನ ಕೊಡಲಾಗಿದೆ. ಒಂದು ರೀತಿ ಶಾಕ್ ಅಂತಾನೆ ಹೇಳಬಹುದು. ಸೊ ಏನೆಲ್ಲ ಅಪ್ಡೇಟ್ಸ್ ಸಿಗ್ತಾ ಇದೆ?
ಪ್ರಭು, ಕಾಲ್ತುಳಿತ ಪ್ರಕರಣ ಪ್ರಕರಣ ಏನಿದೆ ಅದನ್ನ ಸರ್ಕಾರ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದೆ. ಯಾಕೆಂತಂದ ಹೇಳಿದ್ರೆ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಇದು ಬಹಳಷ್ಟು ಚರ್ಚೆ ಆಗಿರುವಂತದ್ದು, ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸಾಕಷ್ಟು ವಿರೋಧಗಳು ವ್ಯಕ್ತ ಆಯಿತು. ಹಾಗಾಗಿ ಈ ಒಂದು ವಿಚಾರಕ್ಕೆ ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಕಳೆದ ನಿನ್ನೆ ಮೊನ್ನೆಯಿಂದನೂ ಕೂಡ ದೀರ್ಘವಾದಂತಹ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾರು ನಿಜವಾದ ಕಾರಣ, ಯಾಕೆ ಈ ಕಾರ್ಯ ಹಿಂಗಾಯ್ತು, ಈ ರೀತಿ ಎಲ್ಲಿ ಲೋಪ ಆಯ್ತು ಅನ್ನೋಂಥ ವಿಚಾರಕ್ಕೆ ಸುದೀರ್ಘ ಚರ್ಚೆಗಳನ್ನ ಮಾಡಿ ಅಂತಿಮವಾಗಿ ಈಗ ಆ ತಲೆದಂಡಕ್ಕೆ ಈಗ ಸಿಎಂ ಸಿದ್ದರಾಮಯ್ಯ ಅವರು ಮುಂದಾಗಿರುವಂತದ್ದು. ಪೊಲೀಸ್ ಅಧಿಕಾರಿಗಳನ್ನು ಮಾತ್ರ ಅಲ್ಲ, ತಮ್ಮ ಆಪ್ತವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಯಾರೆಲ್ಲ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಲಹೆಗಳನ್ನ ಕೊಟ್ಟರು ಅಂತವ್ರಿಗೂ ಕೂಡ, ಅಂದ್ರೆ ಎಲ್ಲೋ ಈಗ ಮೂಲಗಳ ಪ್ರಕಾರ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ರೀತಿಯ ಕಾರ್ಯಕ್ರಮ ಆಯೋಜನೆ ಮಾಡ್ಲಿಕ್ಕೆ ಆ ಒಂದಷ್ಟು ಒಲ್ಲದ ಮನಸ್ಸಿಂದ ಒಪ್ಕೊಂಡ್ರು. ಇವರೆಲ್ಲರೂ ಕೂಡ ಸಿಎಂನ ಒತ್ತಾಯ ಮಾಡಿ ಒಪ್ಸಿದ್ರು. ಮಾಡಿದ್ರೆ ಸರ್ಕಾರಕ್ಕೆ ಇಮೇಜ್ ಹೆಚ್ಚಾಗುತ್ತೆ, ಜೊತೆಗೆ ನಿಮ್ಮ ವೈಯಕ್ತಿಕ ಇಮೇಜ್ಗೂ ಕೂಡ ಹೆಚ್ಚಾಗುತ್ತೆ ಅನ್ನುವಂತಹ ಸಲಹೆಗಳನ್ನ ಕೊಟ್ಟ ನಂತರದಲ್ಲಿ ಅವರನ್ನ ಆ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಒಪ್ಸಿದ್ರು ಅನ್ನುವಂಥದ್ದು. ಮತ್ತೊಂದು ಕಡೆಗೆ ಗೃಹ ಸಚಿವರಿಗೂ ಕೂಡ ಈ ಕಾರ್ಯಕ್ರಮದ ಕುರಿತು ಒಂದಷ್ಟು ಮಾಹಿತಿ ಇರ್ಲಿಲ್ಲ ಅನ್ನುವಂತಹ ಮಾಹಿತಿಗಳೀಗ ಲಭ್ಯ ಆಗ್ತಾ ಇರುವಂತದ್ದು. ಆ ಕಾರಣಕ್ಕಾಗಿನೇ ಮೊದಲು ಬೆಂಗಳೂರು ಕಮಿಷನರ್ ಆದಂತಹ ದಯಾನಂದ ಅವ್ರನ್ನ ಅವರನ್ನ ತಲೆದಂಡ ಮಾಡಿದ್ರು. ಅದಾದ ನಂತರದ ಇನ್ನುಳಿದಂತ ಅಧಿಕಾರಿಗಳನ್ನ ತಲೆದಂಡ ಮಾಡಿದ್ರು. ಯಾವಾಗ ಇವರ ಆಪ್ತ ವಲಯದಿಂದನೇ ಈ ರೀತಿಯ ಸಲಹೆ ಕೇಳಿ ಬಂದಿತ್ತು, ಅವರ ಮೇಲೂ ಕೂಡ ತಲೆದಂಡ ಮಾಡುವಂತ ಕೆಲಸವನ್ನ ಈಗ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿರುವಂತದ್ದು. ಆ ಕಾರಣಕ್ಕಾಗಿನೇ ಸಿಎಂ ರಾಜಕೀಯ ಕಾರ್ಯ ಕಾರ್ಯದರ್ಶಿ ಸ್ಥಾನದಿಂದ ಅವರನ್ನ ಗೇಟ್ ಪಾಸ್ ಕೊಟ್ಟಿರುವಂತದ್ದು.
ಹನುಮಂತ್, ಇನ್ನೊಂದು ವಿಚಾರ ಅಂದ್ರೆ ಈಗ ಪೊಲಿಟಿಕಲ್ ಮೈಲೇಜ್ ಸಿಗುತ್ತೆ, ನಾವು ಅವ್ರನ್ನ ವಿಧಾನಸೌಧದ ಹತ್ರ ಕರ್ಕೊಂಡು ಬಂದು ಸನ್ಮಾನ ಮಾಡಿದ್ರೆ ಅಂತೇಳಿ ಮಾಡಿದಂಥ ಪ್ಲಾನು ಎಲ್ಲೋ ಒಂದ್ ಕಡೆ ಉಲ್ಟಾ ಆಗಿದೆ. ಅದರ ಜೊತೆಗೆ ಗುಪ್ತಚರ ಇಲಾಖೆಯ ಮುಖ್ಯಸ್ಥರ ಬದಲಾವಣೆ ಕೂಡ ಆಗ್ಬೇಕು ಅನ್ನುವಂಥ ಒತ್ತಡವನ್ನ ಸಚಿವರು ಸಿಎಂ ಮೇಲೆ ಹಾಕ್ತಾ ಇದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ.
ಖಂಡಿತ ಪ್ರಭು, ಯಾಕೆಂತಂದ ಹೇಳಿದ್ರೆ ಆ ಮಟ್ಟಿಗಿನ ಜನ ಬರ್ತಾರೆ ಸೇರ್ತಾರೆ ಅನ್ನುವಂತಹ ಒಂದಷ್ಟು ಮಾಹಿತಿಯನ್ನ ಕೊಡುವಂತದ್ರಲ್ಲಿ ಗುಪ್ತಚರ ಇಲಾಖೆ ಸಂಪೂರ್ಣವಾಗಿ ವೈಫಲ್ಯವನ್ನು ಕಂಡುಕೊಂಡಿದೆ. ಅದು ರಾಜ್ಯ ಗುಪ್ತಚರ ಇಲಾಖೆ ಇರ್ಬೋದು ಅಥವಾ ಜಿಲ್ಲಾ ಗುಪ್ತಚರ ದಳ ಇರ್ಬೋದು, ಇವೆಲ್ಲವೂ ಕೂಡ ತನ್ನ ವೈಫಲ್ಯಗಳನ್ನ ಕಂಡುಕೊಂಡಿದೆ. ಆ ಕಾರಣಕ್ಕಾಗಿ ಈ ಒಂದು ಪ್ರಕರಣದ ಸುತ್ತ ಹನ್ನೊಂದು ಜನರ ಕಾಲು ತುಳಿದ ಪ್ರಕರಣ ಏನಿದೆ, ಆ ಒಂದು ಪ್ರಕರಣದ ಸುತ್ತ ಮತ್ತೆ ಅದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರನ್ನ ಎಲ್ಲರನ್ನೂ ಕೂಡ ಕಂಪ್ಲೀಟ್ ಆಗಿ ಅವರಿಗೆ ತಲೆದಂಡ ಮಾಡಬೇಕು ಅಂತಹ ತೀರ್ಮಾನವನ್ನ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ. ಆ ಕಾರಣಕ್ಕಾಗಿನೇ ಇವತ್ತು ನಿನ್ನೆಯಿಂದನೂ ಕೂಡ ಸಿಎಂ ನಿನ್ನೆ ಅವ್ರ ಗೃಹ ಕಾವೇರಿ ನಿವಾಸದಲ್ಲೂ ಕೂಡ ಸುದೀರ್ಘ ಸಭೆ ಆಯ್ತು. ಅದಾದ ನಂತರ ಇಲ್ಲಿ ಇವತ್ತು ವಿಧಾನಸೌಧದಲ್ಲೂ ಕೂಡ ಬೆಳಗ್ಗೆಯಿಂದನೂ ಕೂಡ ಮಧ್ಯಾಹ್ನದವರೆಗೂ ಎಲ್ಲಾ ಸಾಧಕ ಬಾಧಕಗಳನ್ನ ಸುದೀರ್ಘವಾದಂತಹ ಚರ್ಚೆಯನ್ನ ನಡೆಸಿದ ನಂತರದಲ್ಲಿ ಇದೀಗ ಒಂದೊಂದೇ ಒಂದೊಂದೇ ಆದೇಶದ ಕಾಪಿಗಳು ಹೊರಗಡೆ ಬರ್ತಾ ಇದೆ, ತಲೆದಂಡಗಳ ವಿಚಾರಕ್ಕೆ ಹೊರಗಡೆ ಬರ್ತಾ ಇರುವಂತದ್ದು ಪ್ರಭು.
ಓಕೆ ಹನುಮಂತ್, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಇದು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗೆ ಗೇಟ್ ಪಾಸ್ ಅನ್ನ ಕೊಡಲಾಗಿದೆ. ನೋಡಿ, ಯಾವಾಗ ಈ ಕಾಲ್ತುಳಿತ ಪ್ರಕರಣ ಬೆಳಕಿಗೆ ಬಂತು, ಅಲ್ಲಿಂದಲೂ ಕೂಡ ಈಗ ಎಚ್ಚೆತ್ಕೊಂಡಿರುವಂಥ ರಾಜ್ಯ ಸರ್ಕಾರ ಮೊದಲೇ ಆ ಕೆಲಸ ಮಾಡಿದಿದ್ರೆ ಇವತ್ತು ಈ ಥರದ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಯಾಕಂತಂದ್ರೆ ಎಲ್ಲ ಒಂದು ಕಡೆ ಒಂದು ಮಾಹಿತಿ ಇರುವಂಥದ್ದು, ಸಿದ್ದರಾಮಯ್ಯ ಅವರಿಗೆ ಈ ಕಾರ್ಯಕ್ರಮ ಅಂದರೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಅವ್ರಿಗೆ ಇಷ್ಟ ಇರಲಿಲ್ಲ. ಬಟ್ ಆದರೆ ಅಲ್ಲಿದ್ದಂಥ ಮೀಟಿಂಗ್ನಲ್ಲಿದ್ದಂಥವ್ರೆಲ್ಲರೂ ಕೂಡ ಒತ್ತಡವನ್ನು ಹೇರಿ, ಅಂದರೆ ನಾವು ಆರ್ ಸಿ ಬಿ ಗೆದ್ದಿದೆ ಇವಾಗ ಅವ್ರನ್ನ ಕರ್ಕೊಂಡು ಬಂದು ವಿಧಾನಸೌಧದ ಮುಂಭಾಗ ಸನ್ಮಾನ ಮಾಡಿದ್ರೆ ನಮಗೆಲ್ಲೋ ಒಂದು ಕಡೆ ಪೊಲಿಟಿಕಲ್ ಮೈಲೇಜ್ ಸಿಗುತ್ತೆ ಅನ್ನುವಂಥ ಒಂದಷ್ಟು ಸಲಹೆಗಳನ್ನು ಕೊಟ್ಟು ಅವರಿಗೆ ಬಲವಂತವಾಗಿ ಒಪ್ಪಿಸಲಾಯಿತು ಅನ್ನುವಂಥದ್ದು ಕೂಡ ಒಂದು ಕಡೆ ಚರ್ಚೆ ಆಗ್ತಾ ಇದೆ. ಬಟ್ ಅದು ಎಷ್ಟರ ಮಟ್ಟಿಗೆ ನಿಜ ಸುಳ್ಳು ಗೊತ್ತಿಲ್ಲ. ಬಟ್ ಈ ಈ ಒಂದು ಪ್ಲಾನ್ ಇಟ್ಕೊಂಡು ಮಾಡಿದಂತಹ ರಾಜ್ಯ ಸರ್ಕಾರ ಈ ಕಾರ್ಯಕ್ರಮ ಏನು ಆಯೋಜನೆ ಮಾಡ್ತು, ಅದು ಟೋಟಲ್ ಆಗಿ ಉಲ್ಟಾ ಆಗಿದೆ. ಯಾಕಂತಂದ್ರೆ ಈಗ ಒಂದೊಂದೇ ಒಂದೊಂದೇ ಆದೇಶದ ಪ್ರತಿಗಳು ಹೊರಗಡೆ ಬರ್ತಾ ಇದೆ. ಈ ಒಂದು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಕಮಿಷನರ್ ಅವರನ್ನ ಅವರ ತಲೆದಂಡ ಆಗಿದೆ. ಅದರ ಜೊತೆಗೆ ಈ ಕಪ್ನ ಗೆದ್ಕೊಂಡು ಬಂದಿರೋದು ಆರ್ ಸಿ ಬಿ, ಅವರನ್ನ ಇಲ್ಲಿ ಕರ್ಕೊಂಡು ಬಂದು ಫೋಟೋ ಶೂಟ್ ಮಾಡಿಕೊಂಡು ತಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳನ್ನ ವಿಧಾನಸೌಧದ ಮುಂಭಾಗ ಕರೆಸ್ಕೊಂಡು ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟಂತ ರಾಜ್ಯ ಸರ್ಕಾರ ಈಗ ಒಂದೊಂದೇ ಮುಜುಗರವನ್ನ ಅನುಭವಿಸ್ತಾ ಇದೆ. ಈಗ ಒಂದ್ ಕಡೆ ಕುಟುಂಬಸ್ಥರ ನೋವು, ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಒಬ್ಬೊಬ್ಬರ ತಲೆದಂಡವನ್ನ ಮಾಡ್ತಾ ಇದೆ. ನೋಡಿ, ಈ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಕೆ ಗೋವಿಂದರಾಜು ಅವರು ಸಲಹೆ ಕೊಟ್ಟಿದ್ರು, ಅಂದ್ರೆ ವಿಧಾನಸೌಧ ಮೆಟ್ಟಿಲುಗಳ ಮೇಲೆ ಸನ್ಮಾನ ಸಮಾರಂಭ ಮಾಡಬೇಕು ಅಂತ. ವಿಧಾನಸೌಧದಲ್ಲಿ ಕಾರ್ಯಕ್ರಮ ಬೇಡ ಅಂತ ಪೊಲೀಸರು ಹೇಳಿದ್ರು. ಏನೂ ಆಗಲ್ಲ, ಕಾರ್ಯಕ್ರಮ ಮಾಡೋಣ ಅಂತ ಗೋವಿಂದರಾಜ್ ಹೇಳಿದ್ದಾರೆ. ಯಾರು? ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ. ವಿಧಾನಸೌಧ ಗ್ರ್ಯಾಂಡ್ ಸ್ಟೆಪ್ ಮೇಲೆ ಕಾರ್ಯಕ್ರಮ ಮಾಡೋದಕ್ಕೆ ಸಲಹೆ ಕೊಟ್ಟಿದ್ದೆ ಕೆ ಗೋವಿಂದರಾಜು. ಆತ ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಡ್ತಾನೆ ಈ ತರ ಕಾರ್ಯಕ್ರಮ ಮಾಡೋಣ ಅಂತ. ಆ ಸಂದರ್ಭದಲ್ಲಿ ಪೊಲೀಸರು ಬೇಡ ಅಂತ ಹೇಳಿದ್ದಾರೆ. ಕೇವಲ ಇದೊಂದೇ ವಿಚಾರ ಅಲ್ಲ ನೋಡಿ, ಪೊಲೀಸರಿಗೆ ಇದನ್ನ ತಡೆಯೋದಕ್ಕೆ ಬಹಳ ಪ್ರಯತ್ನ ಪಟ್ಟಿರ್ತಾರೆ. ಈ ವಿಕ್ಟ್ರಿ ಪರೇಡ್ ಮಾಡುವಂಥದ್ದು, ಆಮೇಲೆ ಮೆರವಣಿಗೆ ಮಾಡೋದು ಇದೆಲ್ಲ ಬೇಡ, ಯಾಕಂತಂದ್ರೆ ನಾವು ಅಲ್ಲಿ ಪ್ರೋಟೋಕಾಲ್ ಇಲ್ಲಿ ಎಲ್ಲ ಕೊಡೋದಕ್ಕಾಗಲ್ಲ, ತೊಂದರೆ ಆಗುತ್ತೆ, ಅಷ್ಟು ಜನನ ನಾವು ನಿಭಾಯಿಸೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಪೊಲೀಸರು ಹೇಳಿದರು. ಬಟ್ ಆದರೆ ಈ ಗ್ರ್ಯಾಂಡ್ ಸ್ಟೆಪ್ಸ್ ಏನಿದೆ ವಿಧಾನಸೌಧದ ಶಕ್ತಿಸೌಧದ ಮುಂಭಾಗನೇ ಈ ಕಾರ್ಯಕ್ರಮ ಮಾಡಬೇಕು ಅಂತ ಸಲಹೆ ಕೊಟ್ಟಂತಹ ಕೆ ಗೋವಿಂದರಾಜು ಆತನಿಗೂ ಕೂಡ ಈಗ ಗೇಟ್ ಪಾಸ್ ಕೊಡುವಂಥ ಕೆಲಸ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಆದೇಶ ಕೂಡ ಹೊರಬಿದ್ದಿದೆ. ಮುಂದೆ ಈಗ ಇನ್ನ ಯಾರ್ಯಾರ ಗೇಟ್ ಪಾಸ್ ಆಗತ್ತೆ, ಯಾರ್ಯಾರನ್ನ ಕಿಕ್ಔಟ್ ಮಾಡ್ತಾರೆ, ಏನೆಲ್ಲ ಆಗತ್ತೆ ಕಾದ್ ನೋಡಬೇಕು. ಸುದ್ದಿ ಮುಂದುವರಿಯತ್ತೆ ಚಿಕ್ಕ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Break ನಂತರ ಮತ್ತೆ ಸ್ವಾಗತ. ಕಾಲ್ತುಳಿತದಲ್ಲಿ ಹನ್ನೊಂದು ಅಭಿಮಾನಿಗಳು ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಲ್ತುಳಿತ ಪ್ರಕರಣದ ತನಿಖೆಯನ್ನ ಸಿಐಡಿಗೆ ವರ್ಗಾವಣೆ ಮಾಡಲಾಗಿದೆ. ಸಿಐಡಿಗೆ ವರ್ಗಾವಣೆ ಮಾಡಿ ಡಿಜಿ ಐಜಿಪಿ ಕಚೇರಿ ಆದೇಶವನ್ನು ಹೊರಡಿಸಿದೆ. ನಿನ್ನೆ ಇದಕ್ಕೆ ಸಂಬಂಧಪಟ್ಟಂತ ತೀರ್ಮಾನವನ್ನು ಸರ್ಕಾರ ಕೈಗೊಂಡಿತ್ತು. ಸಿಐಡಿಗೆ ವರ್ಗಾಯಿಸಿ ಈಗ ಅದರ ಆದೇಶವನ್ನು ಕೊಡಲಾಗಿದೆ. ಕೇಸ್ ತನಿಖೆಯನ್ನ ಸಿಐಡಿ ಹೆಗಲಿಗೆ ವಹಿಸಲಾಗಿದೆ. ಒಂದ್ ಕಡೆ ಈಗ ಪಿ I L ಏನು ಸಲ್ಲಿಕೆ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಂತ ವಿಚಾರಣೆ ಕೂಡ ಆಗಿದೆ. ಅದರ ವಿಚಾರಣೆಯನ್ನ ಜೂನ್ ಹತ್ತಕ್ಕೆ ಮುಂದೂಡಿಕೆ ಮಾಡುವಂತ ಕೆಲಸ ಆಗಿದೆ. ಅದರ ಬೆನ್ನಲ್ಲೇನೆ ನಿನ್ನೆ ರಾಜ್ಯ ಸರ್ಕಾರ ಈ ಒಂದು ಪ್ರಕರಣದ ತನಿಖೆಯನ್ನ ಸಿಐಡಿಗೆ ಕೊಡಬೇಕು ಅಂತೇಳಿ ನಿರ್ಧಾರವನ್ನ ಮಾಡಿತ್ತು. ಈಗ ಅದಕ್ಕೆ ಸಂಬಂಧಪಟ್ಟಂತ ಆದೇಶವನ್ನ ಡಿಜಿ ಐಜಿಪಿ ಕಚೇರಿಯಿಂದ ಕೊಡಲಾಗಿದೆ. ಮತ್ತೊಂದು ಕಡೆ ಪೊಲೀಸರ ಸಸ್ಪೆಂಡ್ ಅನ್ನ ಖಂಡಿಸಿ ಹೆಡ್ ಕಾನ್ಸ್ಟೇಬಲ್ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಕಪ್ಪು ಪಟ್ಟಿಯನ್ನ ಧರಿಸಿ ಎಚ್ ಸಿ ನರಸಿಂಹರಾಜು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಬಿ ದಯಾನಂದ್ ಅವರ ಅಮಾನತನ್ನ ಖಂಡಿಸಿ ನಡೀತಾ ಇರುವಂತಹ ಪ್ರೊಟೆಸ್ಟ್ ಇದು. ಕಪ್ಪು ಪಟ್ಟಿಯನ್ನ ಧರಿಸಿ ರಾಜಭವನಕ್ಕೆ ಹೋಗಿ ಪ್ರತಿಭಟಿಸ್ತಾ ಇದ್ದಾರೆ. ಮಡಿವಾಳ ಸ್ಟೇಷನ್ನ ಹೆಡ್ ಕಾನ್ಸ್ಟೇಬಲ್ ಆಗಿರುವಂತಹ ನರಸಿಂಹರಾಜು ಈಗ ಪ್ರೊಟೆಸ್ಟ್ ನಡೆಸ್ತಾ ಇರುವಂತಹ ಹಿನ್ನೆಲೆ ವಿಧಾನಸೌಧ ಪೊಲೀಸರು ಆತನನ್ನ ವಶಕ್ಕೆ ಪಡೆದಿದ್ದಾರೆ.
ಒಂದು ಕಡೆ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಯಾಕಂತಂದ್ರೆ ಅಲ್ಲಿ ಕಪ್ಪು ಎತ್ತಿ ಹಿಡಿದು ಪೋಸ್ಟ್ ಕೊಟ್ಟಿದ್ದು ರಾಜಕಾರಣಿಗಳು, ಸೆಕ್ಯೂರಿಟಿ ಕೊಟ್ಟಂತಹ ಪೊಲೀಸರದ್ದು ಏನ್ ತಪ್ಪಿತ್ತು, ರಾಜ್ಯ ಸರ್ಕಾರದ ಎಡವಟ್ಟಿನಿಂದಾಗಿ ಆಗಿರುವಂಥ ಘಟನೆ ಇದು ಅನ್ನುವಂಥ ಕೂಗು. ಈಗ ಇದೇ ವಿಚಾರವಾಗಿ ಹೆಡ್ ಕಾನ್ಸ್ಟೇಬಲ್ ಒಬ್ರು ನರಸಿಂಹರಾಜು ಅಂತೇಳಿ, ಎಚ್ ಸಿ ನರಸಿಂಹರಾಜು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ, ಕಪ್ಪು ಪಟ್ಟಿಯನ್ನು ಧರಿಸಿ. ನೋಡಿ, ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಇದೇ ವ್ಯಕ್ತಿ ನರಸಿಂಹರಾಜು ಅಂತ ಆತನ ಹೆಸರು. ಬಿ ದಯಾನಂದ್ ಅವರ ಅಮಾನತನ್ನ ಖಂಡಿಸಿ ಆತ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾನೆ. ಯಾಕೆ ಅಂತ ಅಂದ್ರೆ ನಮ್ಮದು ಯಾವುದೇ ರೀತಿಯಾದಂಥ ತಪ್ಪಿಲ್ಲ, ಪೊಲೀಸ್ ಇಲಾಖೆಯಿಂದ ಯಾವುದೇ ರೀತಿಯಾದಂಥ ತಪ್ಪಾಗಿಲ್ಲ. ಆರಂಭದಲ್ಲಿ ಇನ್ಫ್ಯಾಕ್ಟ್ ಅವತ್ತು ಸೆಲೆಬ್ರೇಷನ್ ನಡೆಯುವಂಥ ದಿನವೂ ಕೂಡ ದಯಾನಂದ್ ಅವರು ಬೇಡ ಅಂತ ಹೇಳಿದರು ಒಂದಷ್ಟು ವಿಚಾರಗಳಿಗೆ. ಯಾಕಂತಂದರೆ ಅಷ್ಟು ಜನರನ್ನ ನಿಭಾಯಿಸೋದು ಕಷ್ಟ ಆಗತ್ತೆ, ಬೇಡ ಅನ್ನುವಂಥದ್ದು ಕೂಡ ಚರ್ಚೆ ಆಗಿತ್ತು ಅಂತೇಳಿ ಗೊತ್ತಾಗಿತ್ತು. ಸೊ ಈಗ ಇದೇ ವಿಚಾರವಾಗಿ ಮಡಿವಾಳ ಸ್ಟೇಷನ್ನ ಹೆಡ್ ಕಾನ್ಸ್ಟೇಬಲ್ ಆಗಿರುವಂತಹ ನರಸಿಂಹರಾಜು ಕಪ್ಪು ಪಟ್ಟಿಯನ್ನು ಧರಿಸಿ ಪ್ರೊಟೆಸ್ಟನ್ನು ಮಾಡ್ತಾ ಇದ್ದಾರೆ. ಆತನನ್ನು ವಶಕ್ಕೆ ಪಡೆಯುವಂಥ ಕೆಲಸ ಕೂಡ ಈಗ ಆಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಸೊ ಒಂದು ಕಡೆ ರಾಜ್ಯ ಸರ್ಕಾರ ಈ ಒಂದು ಕಾಲ್ತುಳಿತ ಪ್ರಕರಣವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಸಿ I ಡಿಗೆ ಈ ಕೇಸ್ನ ತನಿಖೆಯನ್ನು ಈಗ ವರ್ಗಾವಣೆ ಮಾಡುವಂಥ ಕೆಲಸ ಆಗಿದೆ. ಆಮೇಲೆ K S C A writ ಅರ್ಜಿ ಸಲ್ಲಿಸಿದೆ. ಎಲ್ಲ ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಇದೆಲ್ಲದರ ನಡುವೆ ಬಿ ದಯಾನಂದ್ ಅವರನ್ನು ಅಮಾನತು ಮಾಡಿರುವಂಥ ವಿಚಾರವನ್ನು ಖಂಡಿಸಿ ಪ್ರೊಟೆಸ್ಟ್ ಅನ್ನು ಕೂಡ ಮಾಡಲಾಗಿದೆ. ಕಾಲ್ತುಳಿತ ಪ್ರಕರಣದಲ್ಲಿ ಪೊಲೀಸರ ಅಮಾನತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಸಚಿವ ಎಚ್ ಕೆ ಪಾಟೀಲ್ ರಿಯಾಕ್ಟ್ ಮಾಡಿದ್ದಾರೆ. ಪೊಲೀಸರ ಮೇಲೆ ಮಾತ್ರವಲ್ಲ, ಆರ್ ಸಿ ಬಿ ಮೇಲೂ ಕೂಡ ಕ್ರಮ ಆಗಬೇಕು. ನೋಡಿ, ಬೆಳಗಾವಿಯಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಅವರು ಪೊಲೀಸರ ಅಮಾನತಿನ ವಿಚಾರವಾಗಿ ಮಾತನಾಡಿದ್ದಾರೆ. ಕೇವಲ ಪೊಲೀಸರ ಮೇಲೆ ಮಾತ್ರವಲ್ಲ, ಆರ್ ಸಿ ಬಿ ಮೇಲೂ ಕೂಡ ಕ್ರಮ ಆಗಬೇಕು. ನ್ಯಾಯಮೂರ್ತಿ ಮೈಕಲ್ ಕುನ್ಹಾ ನೇತೃತ್ವದಲ್ಲಿ ತನಿಖೆಗೆ ಆದೇಶವನ್ನ ಕೊಡಿ. ಯುವಕರ ಸಾವು ಕಂಡು ಡಿಸಿಎಂ ಭಾವುಕರಾಗಿದ್ದಾರೆ. ಡಿ ಕೆ ಶಿವಕುಮಾರ್ ಅಳ್ತಾ ಇದ್ರಲ್ಲ, ಸತ್ತಾಗ ಅಳೋದ್ರ ಮೇಲೆ ಬಿಜೆಪಿ ವ್ಯಾಖ್ಯಾನ ಮಾಡ್ತಾ ಇದೆ, ಇದು ನಾಚಿಕೆಗೇಡಿನ ಸಂಗತಿ ಅಂತ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ.
ಅವರು ಇದು ಬಿ ಜೆ ಪಿಯವರು ಹೇಳೋ ಮಾತು. ಸತ್ಯ ಏನು? ಸರ್ಕಾರ ಏನು ಈ ಒಂದು ಅವಘಡ ನಡೆದಿದೆ, ಅವಘಡಕ್ಕೆ ಏನು ತಕ್ಷಣದಲ್ಲಿ ನಿರ್ಣಯ ತಗೋಬೇಕು, ಆ ನಿರ್ಣಯ ತೆಗೆದುಕೊಂಡಿದ್ದೇವೆ. ಕೇವಲ ಪೊಲೀಸ್ ಅಧಿಕಾರಿಗಳನ್ನ ನಾವು ಹೊಣೆ ಮಾಡಿಲ್ಲ. ಯಾರು ಹೇಳಿದ್ರೆ ನಿಮಗೆ ಪೊಲೀಸ್ ಅಧಿಕಾರಿಗಳನ್ನ ಅಷ್ಟೇ ಹೊಣೆ ಮಾಡಿದ್ವಿ ಅಂತೇಳಿ? ಆರ್ ಸಿ ಬಿ ಮುಖ್ಯಸ್ಥರನ್ನ ಕಾನೂನು ಕ್ರಮ ಅಲ್ಲದೆ ಅರೆಸ್ಟ್ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ. ಆ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕೆ ಎಸ್ ಸಿ ಇದ್ದಾರೆ, ಅವ್ರ ಮೇಲೆ ತಕ್ಷಣ ಕ್ರಮ ಮಾಡಬೇಕು ಅಂತೇಳಿ. ಅದೇನು ಇವೆಂಟ್ ಮ್ಯಾನೇಜರ್ಸ್ ಇದ್ರಲ್ಲ ಅವರು, ಡಿ ಎನ್ ಎಲ್ ಅವರು, ಅವ್ರ ಮೇಲೆ ತಕ್ಷಣ ಕ್ರಮ ಜರುಗಿಸ್ಬೇಕು, ಅವ್ರನ್ನ ಬಂಧಿಸ್ರಿ ಅಂತೇಳಿ ಹೇಳಿದ್ದೇವೆ. ಯಾರ್ಯಾರಿಂದ ಲೋಪ ಆಗಿದೆ ಅದನ್ನು ಎನ್ಕ್ವೈರಿ ಮಾಡೋದಕ್ಕೆ ಏಕ ಸದಸ್ಯ ಆಯೋಗ ನ್ಯಾಯಮೂರ್ತಿ ಮೈಕಲ್ ಕುನ್ಹಾ ಅವರ ನೇತೃತ್ವದೊಳಗೆ ನಾವು ವಿಚಾರಣೆಯನ್ನು ಪ್ರಾರಂಭ ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಇದು ಪಾರದರ್ಶಕ ಅಂತ ತಮಗೆ ಅನ್ಸೋದಿಲ್ವಾ? ಏನು ಹಂಗೆ ಏನು ಮಾಡಲಿಲ್ಲ, ಅಧಿಕಾರಿಗಳ ಮೇಲೆ ಕ್ರಮ, ಬರೀ ಅಧಿಕಾರಿಗಳ ಮೇಲೆ ಕ್ರಮ.
ಇನ್ನು ಬೆಂಗಳೂರಲ್ಲಿ ಕಾಲ್ತುಳಿತದಿಂದ ಹನ್ನೊಂದು ಮಂದಿ ಸಾವನ್ನಪ್ಪಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿ ನಗರದಲ್ಲಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಪರಿಹಾರ ಕೊಡಬೇಕು ಅಂತ ಒತ್ತಾಯಿಸ್ತೇನೆ. ಸರ್ಕಾರ ಅಷ್ಟೇ ಅಲ್ಲ, R C B, K S C A ಅವರು ಕೂಡ ಜಾಸ್ತಿ ಪರಿಹಾರವನ್ನು ಕೊಡಬೇಕು. ಬರೀ ಹತ್ತು ಲಕ್ಷ ಅಲ್ಲ, ಒಂದು ಕೋಟಿ ಪರಿಹಾರ ಕೊಡಬೇಕು ಅಂತ ಹೇಳಿದ್ದಾರೆ. ಎಷ್ಟೇ ಪರಿಹಾರ ಕೊಟ್ಟರೂ ಕೂಡ ಹೋದ ಜೀವ ವಾಪಸ್ ಬರಲ್ಲ. ವಿಪಕ್ಷದವರು ಜನರ ದಿಕ್ಕನ್ನು ತಪ್ಪಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ.
ಜನರ ಕೊಡಬೇಕು ಅಂತ ನಾವು ಕೂಡ ಒತ್ತಾಯ ಮಾಡ್ತೀವಿ. ಬರೀ ಸರ್ಕಾರ ಅಷ್ಟೇ ಅಲ್ಲ, ಆರ್ ಸಿ ಬಿ ಅವರು ಕೊಡ್ಬೇಕಾಗತ್ತೆ, ಕ್ರಿಕೆಟ್ ಅಸೋಸಿಯೇಷನ್ದವರು ಕೊಡ್ಬೇಕಾಗತ್ತೆ. ಬಹಳ ಲಾಭವನ್ನ ತೆಗೆದುಕೊಂಡಿದ್ದಾರೆ. ನಮ್ಮದು ಒತ್ತಾಯ ಇದೆ, ಬರೀ ಹತ್ತು ಲಕ್ಷ ಅಲ್ಲ, ಆ ಕ್ರಿಕೆಟ್ ಅಸೋಸಿಯೇಷನ್ ಆಗಿರ್ಬೋದು ಅಥವಾ ಯಾರು ಪ್ರಾಯೋಜಕತ್ವ ಮಾಡ್ತಾರೆ, ಒಂದೊಂದು ಕೋಟಿ ರೂಪಾಯಿಯನ್ನ ಪರಿಹಾರವನ್ನ ಕೊಡ್ಬೇಕು. ಯಾಕಂದ್ರೆ ಸತ್ತ ಜೀವವನ್ನ ತರ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ವಿರೋಧ ಪಕ್ಷದವರು ಇನ್ನೇನ್ ಮಾತನಾಡ್ಲಿಕ್ಕೆ ಸಾಧ್ಯ? ಜನರ ದಿಕ್ಕನ್ನ ತಪ್ಪು ತಪ್ಪಿಸ್ಲಿಕ್ಕೆ, ದಾರಿಯನ್ನ ತಪ್ಪಿಸ್ಲಿಕ್ಕೆ ಇನ್ನೇನ್ ಮಾಡ್ಬೇಕು ಅದನ್ನೆಲ್ಲ ಅವ್ರು ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಹಿರಿಯರಾದಂಥವ್ರು ಎಲ್ಲರೂ ಏನೇನು ಉತ್ತರ ಕೊಡ್ಬೇಕೋ ಅದು ಉತ್ತರ ಕೊಡ್ತಾ ಇದ್ದಾರೆ. ಈಗ ಪ್ರಸ್ತುತ ನಮಗೆ ರಾಜಕಾರಣದಕ್ಕಿಂತ ಯಾಕೆ ಈ ರೀತಿ ಆಯ್ತು, ಆಗ್ಬಾರ್ದಾಗಿತ್ತು, ಅದ್ರ ಬಗ್ಗೆ ನಮ್ಮ ಚಿಂತನೆ. ಆ, ಈಗ ತಾನೇ ಎಚ್ ಕೆ ಪಾಟೀಲ್ ಸಾಹೇಬ್ರು ಹೇಳಿದ್ರು, ಅವರು ತಮ್ಮ ಅನುಭವದಿಂದ ಹೇಳಿದ್ದಾರೆ ಅಂತ. ಅದು ಇಂಟೆಲಿಜೆನ್ಸ್ ಫೆಲ್ಯೂರು ಮತ್ತಿನ್ನೇನು ಫೆಲ್ಯೂರು.
ಇದಿಷ್ಟುವರೆಗಿನ ಪ್ರಮುಖ.